Hello friends, welcome back to my YouTube channel. ಬನ್ನಿ ಇವತ್ತು ಅವರೆಕಾಳು ಮಸಾಲ ವಡೆ ಹೆಂಗೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ರಿ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಕ್ರಿಸ್ಪಿ ಆದಂಥ ಟೇಸ್ಟಿ ಆದಂಥ ಈ ಒಂದು ಅವರೆಕಾಳು ವಡೆನ ಸಂಜೆ ಟೀ ಮತ್ತು ಕಾಫಿಯೊಂದಿಗೆ ತುಂಬ ಚೆನ್ನಾಗಿ ಹೊಂದಿಕೊಳ್ಳುವಂಥ ಈ ಒಂದು ಟೇಸ್ಟಿಯಾದ ಅವರೆಕಾಳು ವಡೆ ಖಂಡಿತ ನೀವು ಕೂಡ ಮನೆಯಲ್ಲಿ ಮಾಡಿ ಸ್ನೇಹಿತರೆ. ಇದನ್ನ ಹೆಂಗೆ ಮಾಡೋದು ಅಂತ ನೋಡೋಣ ಬರ್ರಿ. ಮೊದಲಿಗೆ ನೋಡ್ರಿ, ಒಂದೆರಡು ಕಪ್ ಆಗೋಷ್ಟು ಕಡಲೆಬೇಳೆನ ಮಿನಿಮಮ್ ಅಂದರೂ ಒಂದೆರಡು ಅವರ್ ಮುಂಚೆನೇ ನೆನೆ ಹಾಕಿದ್ದೀನಿ. ಇದಕ್ಕೆ ಹಾಕೋದಕ್ಕೆ ಮೇನ್ ಇಂಪಾರ್ಟೆಂಟ್ ಅಂದ್ರೆ ಅವರೆಕಾಳು ರೀ. ಹಾಗಾಗಿ ಅವರೆಕಾಳು ಸಿಪ್ಪೆ ಸಮೇತ ಆದರೂ ಹಾಕ್ಬೋದು ಅಥವಾ ಹಿತ್ಕಿದ ಅವರೆಬೇಳೆನೂ ಹಾಕ್ಬೋದು. ನಾನಿಲ್ಲಿ ಸಿಪ್ಪೆ ಸಮೇತ ಇರುವಂಥ ಅವರೆಕಾಳನ್ನೇ ತೊಗೊಂಡಿದ್ದೀನಿ. ಬರ್ರಿ ಇವಾಗ ಇದನ್ನ ಮಿಕ್ಸಿ ಹಾಕ್ಕೊಂಬರೋಣ. ಚಿಕ್ಕ ಜಾರಿಗೆ ಹಾಕ್ಕೊಂಡ ಇದನ್ನ ತರಿ ತರಿಯಾಗಿ ರುಬ್ಕೊಂಬರ್ಬೇಕಾಗತ್ತೆ ರೀ. ಒಂದು ಸ್ವಲ್ಪ ಜಾಸ್ತಿ ಪೇಸ್ಟ್ ಆಗಂಗೆ ರುಬ್ಬಾರ್ದ್ರಿ. ಹಾಗಾಗಿ ಇದನ್ನ ತರಿಯಾಗಿದ್ರೇನ ವಡೆ ಅನ್ನೋದು ತುಂಬ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಬರುತ್ತೆ ರೀ. ಹಾಗಾಗಿ ಇದನ್ನ ಎರಡು ಬ್ಯಾಚ್ ಆಗಿ ರುಬ್ತಾ ಇದ್ದೀನಿ ರೀ. ನೋಡ್ತಿದ್ರಲ್ರಿ, ಈ ರೀತಿ ನಾವು ಅರ್ಧ ಅರ್ಧ ಹಾಕ್ಕೊಂಡು ಎರಡು ಬ್ಯಾಚ್ ಆಗಿ ರುಬ್ಬಬೇಕು. ಇದಕ್ಕೊಂದು ಸ್ವಲ್ಪ ಅವರೆಕಾಳನ್ನು ಹಾಕ್ಕೊತಾ ಇದ್ದೀನಿ. ಟೇಸ್ಟ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ನೀವು ಬೇಕಂದರೆ ರುಬ್ಬೋದಕ್ಕೂ ಹಾಕ್ಕೋಬೋದು, ಇಲ್ಲಾಂದರೆ ಮೇಲ್ಗಡೆನೂ ಹಾಕ್ಕೋಬೋದು. ನಾನಿಲ್ಲೊಂದು ಸ್ವಲ್ಪ ಹಾಕ್ಕೊಂಡು ರುಬ್ತಾ ಇದ್ದೀನಿ. ನೋಡಿರಿ, ಈ ಥರ ಇದ್ದರೆ ನಮ್ಗೆ ವಡೆ ಅನ್ನೋದು ತುಂಬ ಚೆನ್ನಾಗಿ ಬರ್ತೈತ್ರಿ, ತುಂಬ ಕ್ರಿಸ್ಪಿಯಾಗಿ ಬರುತ್ತೆ, ಅಷ್ಟೇ ಟೇಸ್ಟಿಯಾಗಿ ಬರುತ್ತೆ ರೀ. ಖಂಡಿತ ನೀವು ಕೂಡ ಈ ಒಂದು ಮೆಥಡಲ್ಲಿ ಟ್ರೈ ಮಾಡಿರಿ, ಭಾಳ ಅಂದ್ರೆ ಭಾಳ ಇಷ್ಟಪಡ್ತಾರೆ ಮನ್ಯಾಗಂತೂ. ನೋಡಿರಿ, ಇವಾಗ ಒಂದು ರೌಂಡ್ ರುಬ್ಬಿದ್ದೀನಿ. ಇವಾಗ ಇನ್ನೊಂದು ಬ್ಯಾಚು ಇದೇ ರೀತಿ ರುಬ್ಬಬೇಕಾಗುತ್ತೆ ರೀ. ನೋಡಿರಿ, ಇದನ್ನ ರುಬ್ಬಿರೋದು ಒಂದು ಪಾತ್ರೆಗೆ ಎತ್ತಾಕೊಂಡಿದ್ದೀನಿ. ಇವಾಗ ಬರ್ರಿ ಮತ್ತೊಂದು ಸಲ ಇದೇ ರೀತಿ ನಾನು ಒಂದು ಸ್ವಲ್ಪ ಕಡಲೆಬೇಳೆ ಮತ್ತು ಅವರೆಕಾಯಿ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಇದಕ್ಕೆ ನೋಡ್ರಿ, ಮಸಾಲೆಗಂತ ಒಂದು ನಾಲ್ಕೈದು ಗುಂಟೂರು ಮೆಣಸಿನ್ಕಾಯಿ ತೊಗೊಂಡೇನಿ ರೀ, ಒಂದು ಐದಾರು ಹಸಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಮತ್ತು ಶುಂಠಿ ತೊಗೊಂಡಿದ್ದೀನಿ, ಜೀರಿಗೆ ತೊಗೊಂಡಿದ್ದೀನಿ, ಚಕ್ಕೆ, ಒಂದೆರಡು ಲವಂಗ, ಸೋಂಕಾಳು ಮಸಾಲೆಗೆ ಇಷ್ಟು ಹಾಕ್ಕೊಂಡಿದ್ದೀನಿ ರೀ ನಾನು. ಇದನ್ನು ಇವಾಗ ರುಬ್ಕೊಂಬರೋಣ. ಒಂದು ಸ್ವಲ್ಪ ಕಡಲೆಬೇಳೆ ಹಾಕ್ಕೊಂಡು ಈ ಒಂದು ಮಸಾಲೆನ ರುಬ್ಕೋಬೇಕಾಕತ್ರಿ. ನೋಡ್ರಿ, ಎಲ್ಲನೂ ಚೆನ್ನಾಗಿ ರುಬ್ಕೋಬೇಕಾಕತ್ರಿ. ನೋಡ್ರಿ, ಇವಾಗ ರುಬ್ಕೊಂಬಂದಿದ್ದೀನಿ. ಇವಾಗ ರುಬ್ಬಿರೋದು ನಾ ಮುಂಚೆನೇ ರುಬ್ಬಿಟ್ಟಿದ್ನಲ್ಲ ಒಡೆದು, ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಅವರೆಕಾಳು ಎತ್ತಿಟ್ಟಿದ್ದೆ, ಅವರೆಕಾಳನ್ನು ಸೇರಿಸ್ಕೊತಾ ಇದ್ದೀನಿ. ಮಧ್ಯೆ ಮಧ್ಯೆ ಈ ಒಂದು ಅವರೆಕಾಳು ಸಿಗ್ತಾ ಇದ್ರೆ ತುಂಬ ಕ್ರಿಸ್ಪಿ ಆದಂಥ ಈ ಒಂದು ಅವರೆಕಾಳು ತಿಂತಾ ಇದ್ರು ಭಾಳ ಮಸ್ತಾಗಿರ್ತೈತೆ ರೀ. ನೋಡ್ರಿ, ಇದಕ್ಕೆ ಇವಾಗ ಒಂದು ಈರುಳ್ಳಿ, ಒಂದು ಸ್ವಲ್ಪ ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಯಾರಾದರೂ ಮನೆಗೆ ಗೆಸ್ಟ್ ಬರ್ತಾರ ಅಂದಾಗ ಈ ಒಂದು ವಡೆ ರೆಸಿಪಿನ ಮಾಡಿಕೊಡ್ರಿ, ಭಾಳ ಅಂದ್ರೆ ಭಾಳ ಇಷ್ಟಪಡ್ತಾರೆ. ಮತ್ತು ಹಬ್ಬ ಹರಿದಿನಕ್ಕಂತೂ ಭಾಳ ಇಷ್ಟ ಆಗತ್ತೆ ರೀ. ಇವಾಗಂತೂ ಅವರೆಕಾಳು ಸೀಸನ್ ರೀ. ಅವರೆಕಾಯಿಲಿ ಸುಮಾರು ಬಗೆಯ ರೆಸಿಪಿಗಳನ್ನು ಮಾಡ್ಬೋದು ರೀ. ಹಾಗಾಗಿ ಇದು ಕೂಡ ಒಂದು ಸೂಪರ್ ಆದಂಥ ಟೇಸ್ಟಿ ಆದಂಥ ರೆಸಿಪಿ ಅಂತಲೇ ಹೇಳ್ಬೋದು ರೀ. ನೋಡಿರಿ, ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಸಾಲೆ ಹೊಂದಿಕೊಳ್ಳೋಂಗೆ ಮಿಕ್ಸ್ ಮಾಡಬೇಕಾಕತ್ರಿ. ಕಡಿಮೆ ಸಮಯದಲ್ಲೇ ರುಚಿ ರುಚಿಯಾಗಿ ಮಾಡ್ಕೋಬೋದ್ರಿ. ನೋಡ್ರಿ, ಇವಾಗ ಇದನ್ನ ಕಲಸಿದ್ದೀನಿ.
ಬರ್ರಿ ಇವಾಗ ಒಲೆ ಮೇಲೆ ಎಣ್ಣೆ ಕಾಯಕ್ಕೆ ಇಟ್ಕೊಂಡು ಇವಾಗ ಪಟಾಪಟ್ ಅಂತ ಈ ಒಂದು ಅವರೆಕಾಳು ವಡೆನ ಮಾಡನ್ರಿ. ನೋಡ್ರಿ, ಇವಾಗ ಮುಂಚೆನೇ ಈ ರೀತಿ ನಾನು ತಟ್ಟೋದಕ್ಕೆ ಉಂಡೆ ಆಕಾರದಲ್ಲಿ ಈ ರೀತಿ ಮಾಡಿಟ್ಕೊಂಡಿದ್ದೀನಿ. ಎಣ್ಣೆನೂ ಕಾದೈತಿ. ವಡೆ ಈ ರೀತಿ ನೀವು ಕೈಯಲ್ಲೇ ತಟ್ಕೊಂಡು ಹಾಕ್ಕೋಬೋದ್ರಿ. ಇಲ್ಲಾಂದ್ರೆ ಒಂದು ಬಾಳೆ ಎಲೆ ತೊಗೊಂಡು ಬಾಳೆ ಎಲೆಯಲ್ಲಿ ತಟ್ಟಿನೂ ಹಾಕ್ಕೋಬೋದು. ನಾನಿಲ್ಲಿ ಕೈಲೇನೆ ಡೈರೆಕ್ಟಾಗಿ ಯಾವ ರೀತಿ ತಟ್ಟೋದು ಅಂತ ತೋರಿಸ್ತಾ ಇದ್ದೀನಿ. ನೋಡ್ರಿ, ಈ ರೀತಿ ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಆಕಾರದಲ್ಲಿ ಈ ಒಂದು ವಡೆನ ತಟ್ಟಿ ಹಾಕ್ಕೋಬೋದು. ಬರ್ರಿ ಇವಾಗ ಸುಮಾರು ಅಂದರೂ ಒಂದು 5ರಿಂದ 8 ನಿಮಿಷ ಆದರೂ ಲೋ ಫ್ಲೇಮಲ್ಲೇ ಇಟ್ಟೆ ಬ್ರೌನ್ ಕಲರ್ ಬರೋವರೆಗೂ ಈ ಒಂದು ವಡೆನ ಬೇಯಿಸ್ಬೇಕಾಗತ್ತೆ ರೀ. ಯಾಕಂದ್ರೆ ಹೈ ಫ್ಲೇಮಲ್ಲಿ ಇಟ್ಟರೆ ಮೇಲ್ಗಡೆ ಮಾತ್ರ ಬೆಂದಿರುತ್ತೆ, ಒಳಗಡೆ ಬೆಂದಿರೋದಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಕ್ರಿಸ್ಪಿಯಾಗಿ ಬರಬೇಕಂದ್ರೆ ವಡೆಗಳು ಒಂದು ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಟೆ ಈ ಒಂದು ವಡೆನ ಬೇಯಿಸ್ಬೇಕಾಗತ್ತೆ ರೀ. ನೋಡ್ರಿ, ಒಂದೊಂದಾಗೆ ನೀಟಾಗೆ ಕರ್ಕೊಳ್ಳೋಣ. ನೋಡ್ರಿ, ಪಟಾಪಟ್ ಅಂತ ದಿಢೀರಾಗಿ ರೆಡಿಯಾಗುವ ಈ ಒಂದು ನಮ್ಮ ಅವರೆಕಾಳು ಮಸಾಲೆ ವಡೆ ಅಂತೂ ರೆಡಿ ಆತ್ರಿ. ಸಂಜೆ ಟೀ ಮತ್ತು ಕಾಫಿಯೊಂದಿಗೆ ಹೊಂದಿಕೊಳ್ಳುವಂಥ ಈ ಒಂದು ಅವರೆಕಾಳು ವಡೆನ ನೀವು ಕೂಡ ಖಂಡಿತ ಮನೆಯಲ್ಲಿ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಮತ್ತು ಈ ಒಂದು ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಇಷ್ಟ ಆದರೆ ನಿಮ್ಮ ಕುಟುಂಬದವ್ರಿಗೂ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಸ್ನೇಹಿತರೆ. ಮತ್ತೆ ಸಿಗೋಣ ಹೊಸ ರೆಸಿಪಿ ಹೊಸ ಮಾಹಿತಿಯೊಂದಿಗೆ. ಧನ್ಯವಾದಗಳು ಸ್ನೇಹಿತರೆ. ಶುಭೋದಯ.